ನಮಸ್ಕಾರ, ಚಿಟ್ಟಿ ಬಾಬು ಅಂತ.
ಮೋದಿಯವರ ಆಡಳಿತ ಹೇಗಿದೆ ಸರ್ ಈಗ?
ಮೋದಿಯವರ ಆಡಳಿತ ಬಂದು ತುಂಬ ಚೆನ್ನಾಗಿದೆ. ಯಾಕಂದರೆ ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದಾಗಿಂದ ಇನ್ನೂ ಯಾರೂ ಮಾಡಲಿಲ್ಲ. ಈ 10 ವರ್ಷದಲ್ಲಿ ಈ ಥರ ಮಾಡಿ ತೋರಿಸಿದ್ದಾರೆ. ಇನ್ನು ಮುಂದೆ ಯಾರೂ ಮಾಡೋಕ್ಕೂ ಆಗಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ ಅಡ್ಮಿನಿಸ್ಟ್ರೇಷನು, ಎರಡನೇದು ರೋಡು, ಆಮೇಲೆ ಬಡವರ ಹೆಂಗೆ ಮೇಲೆ ಬಂದಿದ್ದಾರೆ. ಇನ್ನೊಂದು ಸ್ವಲ್ಪ ಅವರು ಕೆಳವರ್ಗದ ಮೇಲೆ ಧ್ಯಾನ ತೋರಿಸ್ಬಿಟ್ರೆ ಇನ್ನೂ ತುಂಬ ಚೆನ್ನಾಗಿರ್ತದೆ ಅಂತ ನನ್ನ ಅನಿಸಿಕೆ.
ಅಂದರೆ ಈಗ ಅವ್ರಿಗೆ ಸೆಂಟ್ರಲ್ಲಿ ಅಂತ ಕಾಂಪಿಟೇಟರ್ ಯಾರು ಇಲ್ವಾ ಸರ್?
ಚಾನ್ಸೇ ಇಲ್ಲ ಬಿಡಿ. ನಾನು ಇನ್ನೂ 25 ಇಯರ್ಸ್ 30 ಇಯರ್ಸ್ವರೆಗೂ ಎಲ್ಲ ನಮ್ಮವರಿದ್ದಾರೆ. ಬೇಕಾದ್ರೆ ನಾನು ಹೇಳ್ತೀನಿ ಕೇಳಿ, ನೆಕ್ಸ್ಟು 2-3 ಇಯರ್ಸು ಮೋದಿ, ಆಮೇಲೆ ಅಮಿತ್ ಶಾ, ಇದಾದಮೇಲೆ ಯೋಗಿ ಆದಿತ್ಯನಾಥ್, ಅಗೇನ್ ಆದಿತ್ಯನಾಥ್, ಅಗೇನ್ ಹೇಮಂತ್ ಬಿಸ್ವಾ, ಆಮೇಲೆ ಕೆ ಅಣ್ಣಾಮಲೈ, ಆಮೇಲೆ ಜೈ ಸಾಯಿ ದೀಪ್ ಅಂತ ಇವರೇ ಬರ್ತಾರೆ. ಚಾನ್ಸ್ ಇಲ್ಲ, ಬರ್ಕೊಳ್ಳಿ ಬೇಕಾದ್ರೆ, ಬರ್ಕೊಡ್ತೀನಿ ನಾನು.
ಸರ್ ಮತ್ತೆ ಈಗ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಯೋಧ್ಯೆಯಲ್ಲಿ,
ನಮ್ಮ ನಾಡಿಗೆ ಹೆಮ್ಮೆ ಅಲ್ವೇ?
ತುಂಬ ಖುಷಿ ಆಗ್ತದೆ.
ಹೌದು, ತುಂಬ ಖುಷಿ ಆಗ್ತಾಯಿದೆ. ನಮಗಿಲ್ಲಿ ರಜಾ ಸಿಗಲಿಲ್ವಂತ ಒಂದು ಇದು. ಅದು
ಅವಕಾಶ ಸಿಕ್ಕಿದ್ರೆ ಹೋಗ್ತಿದ್ರಿ ಅಲ್ಲಿ.
ಪಕ್ಕ ಹೋಗ್ತಿದ್ವಿ ನಾವು, ಟೂರಿಸ್ಟಲ್ಲೇ ಇರೋದು, ಆದರೆ ಹೋಗ್ಬಿಡ್ತಿದ್ವಿ.
ಅಂದರೆ ಇವಾಗ ಜನವರಿ 22ಕ್ಕೆ ಜನ ಎಲ್ಲ ತುಂಬ ರಶ್ ಇರ್ತಾರೆ, ಮತ್ತು ಅಲ್ಲಿ ಕೆಲವೊಂದಷ್ಟು ಜನ ಮಾತ್ರ ರಿಸ್ಟ್ರಿಕ್ಷನ್ ಇರುತ್ತೆ.
ಇರ್ತದೆ, ನಮಗೂ ಚಾನ್ಸಸ್ ಇದೆ ನೋಡೋಕ್ಕೆ.
ನಂತರ
ಅರ್ಧ ಅರ್ಧ ದಿನ ರಜಾ ಆಗುತ್ತೆ, ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ ಓ
ಆ ವೀಕ್ಷಣೆನ ಅಂಥ ಒಂದು ಏನು ಹೇಳ್ತಾರೆ ಅವಕಾಶ, ಅಂಥ ಒಂದು ಅವಕಾಶ ಸಿಗಲ್ಲ ಎಲ್ರಿಗೂ.
ಹಾಂ
ಸಿಕ್ಕಿದೆ, ನನಗೆ ಸಿಕ್ಕಿದೆ, ಚಾನ್ಸ್ ಇದೆ. ನಾಳೆ TV ಮುಂದೆನೇ ಕುತ್ಕೊಂಬಿಡೋದು.
ಇದು ಮಂದಿರ ನಮ್ಮ ದೇಶಕ್ಕೆ ಒಂದು ಅದ್ಭುತವಾದ ಅದ್ಭುತ ಅಂತ
ಅದ್ಭುತವಾದ ಕೊಡುಗೆ, ಯಾರೂ ಮಾಡೋಕ್ಕೂ ಆಗದೇ ಇರೋದನ್ನ ಮಾಡಿ ತೋರಿಸಿರೋದು ಮೋದಿ. ಜೈ ಶ್ರೀರಾಮ್.
ಸರ್. ಈಗ 70 ವರ್ಷದಿಂದ ಕಾಂಗ್ರೆಸ್ ಆಡಳಿತ ಮಾಡಿದ್ರು, ಈಗ 10 ವರ್ಷದಲ್ಲಿ ಮೋದಿಯವರು ಆಡಳಿತ ಮಾಡಿದ್ರು. ಚೇಂಜಸ್ ಏನಾದ್ರು ಕಾಣಿಸ್ತಿರ
ತುಂಬ ಚೇಂಜಸ್ ಇದೆ. ಯಾಕಂದರೆ ನೋಡಿ, ಅವ್ರದ್ದು ಬೇರೆ ಎಕನಾಮಿಕಲಿ ಎಲ್ಲೋ ಹೋಗಿದ್ದನ್ನು ತಗೊಂಬಂದು ನಿಲ್ಲಿಸಿ, ಎಕ್ಸಾಂಪಲ್ ಆಯಿಲು, ಆಮೇಲೆ ಎಜುಕೇಷನ್ ಆಗಲಿ, ಈ ನೀಟು ಏನೇನೋ ಮಾಡಿ ನೋಡಿ ಇವತ್ತು ಬಡವರೆಲ್ಲ ಒಳ್ಳೆ ಮೆಡಿಕಲ್ ಓದೋ ಥರ ಮಾಡಿರೋದು, ಅದು ಒಂದು. ಇನ್ನೊಂದು ಅವ್ರ ಗಮನಕ್ಕೆ ಏನು ಸೆಂಟ್ರಲ್ ಗೌರ್ಮೆಂಟ್ ಗಮನಕ್ಕೆ ತಗೋಬೇಕಂದ್ರೆ, ಈಗ ನಡೀತಾ ಇರೋ ಮೆಡಿಕಲ್ ಇದನ್ನು ಸ್ವಲ್ಪ ಬಡವ್ರಿಗೂ ತುಂಬ ಚೆನ್ನಾಗಿ ಸಿಗಬೇಕು ಅನ್ನೋ ಒಂದು ಆಸೆ. ಇನ್ನೊಂದು ಎಜುಕೇಷನ್ ಚೆನ್ನಾಗಿ ಬರಬೇಕು, ಗೌರ್ಮೆಂಟ್ ಸ್ಕೂಲ್ಸು, ಗೌರ್ಮೆಂಟ್ ಕಾಲೇಜಸ್ಸು ಇದು ಚೆನ್ನಾಗಿ ಬರ್ಬೇಕಂತ ಆಸೆ ಅಷ್ಟೆ. ಪ್ರೈವೇಟ್ ಕಮ್ಮಿ ಮಾಡ್ಬೇಕು.
ಸರ್? ಯಾರನ್ನ ಕೇಳಿದ್ರು ಈಗ ಎಲ್ಲ BJP BJPನೇ ಅಂತ. ಯಾಕೆ ಕಾಂಗ್ರೆಸ್ ಅಷ್ಟೊಂದು ಇದಾಗೋಯ್ತಾ?
ನೋಡಿದ್ದೀವಲ್ಲ sir, I am 48 ನಾವು. ಸೊ ಇಷ್ಟು ವರ್ಷದಿಂದ ನೋಡ್ಬಿಟ್ಟಿದ್ದೀವಲ್ಲ, ಕಂಪೇರ್ ಮಾಡೋಂಗೆ ಚಿಕ್ಕ ಮಗುನ ಕೇಳಿದ್ರೂ ಈಸಿಯಾಗಿ ಕಂಪೇರ್ ಮಾಡ್ತಾರೆ, ಎಲ್ರಿಗೂ ಗೊತ್ತಾಗತ್ತೆ.
ಅದರಿಂದ ಈಗ ನೆಕ್ಸ್ಟ್ ಟರ್ಮ್ಗೆ ಮೋದಿ ಅವ್ರು ಬಂದ್ರೇ ಒಳ್ಳೇದಾಗುತ್ತೆ ಅಂತ ದೇಶ.
ಒಳ್ಳೇದು ಬೇರೆ, ಅವರು ಬಂದೇ ಬರ್ತಾರೆ, ಅವ್ರು ಬಿಟ್ಟರೆ ಬೇರೆ ಯಾರನ್ನು ಇನ್ನು ಯಾವುದು ಬೇರೆ ನೇತ ಯಾವುದಾರು ಹೇಳ್ಬಿಡಿ, ಯಾರೂ ಇಲ್ಲ. ಬರ್ಕೊಡ್ತೀನಿ ಬೇಕಾರೆ, ಯಾರೂ ಇಲ್ಲ. ಇವ್ರು ಬೇಕಾದ್ರೆ ಇಂಡಿಯಾ ಅದು ಇದು NDA ಅವೆಲ್ಲ ಇವರೇ.
ಇವ್ರು ಬಂದರೆ ಇಂಟರ್ನ್ಯಾಷನಲ್ ಲೆವೆಲ್ ಅದ್ಭುತವಾಗಿ ಬೆಳೀತಾರೆ.
ಈಗ ಆಲ್ರೆಡಿ ವಿಶ್ವಗುರು ಎಲ್ಲಿ ಬ್ರಿಟನ್ PM ಹೇಳ್ತಾರೆ, ಆಸ್ಟ್ರೇಲಿಯಾ ಇವರೆಲ್ಲ ಎಷ್ಟು ಜನ ಹೇಳ್ತಾರೆ ಮೋದಿ the boss. ಇವ್ರಿಗೆಲ್ಲೋಯ್ತು, ಇನ್ನು ಯಾರು ಇದ್ದಾರೆ ಹೇಳಿ? There is no choice, chance ಇಲ್ವಲ್ಲ ಇವ್ರಿಗೆ.
ನಿತೀಶ್ ಕುಮಾರ್ ಅಂತಾರೆ, ಕೇಜ್ರಿವಾಲ್ ಅಂತಾರೆ, ಈ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅಂತಾರೆ.
ಅವೆಲ್ಲ ಬೇರೆ, ಅವ್ರಿಗೆ ಎಷ್ಟು ಘೋಟಾಳೆ ಮಾಡಿದ್ದಾರೆ, ಎಷ್ಟು ಸ್ಕ್ಯಾಮಲ್ಲಿ ಸಿಗಾಕೊಂಡಿದ್ದಾರೆ. ಈಗ DMK ಫೈಲೆಲ್ಲ ಬಂತಲ್ಲ, ಇವ್ರು ಅಣ್ಣಾಮಲೈ ಹೋಗಿ ಏನೇನು ತೆಗೆದು ಅಲ್ಲಿಗೊಂದು ಅಣ್ಣಾಮಲೈ ಹೋಗ್ತಾರೆ, ಹೋದ್ರೆ ಅವರೆಲ್ಲ ತೆಗೆದ್ರೆ ಅವ್ರು ಕೂತ್ಕೊಂಡ್ಬಿಡ್ತಾರೆ ಅಷ್ಟೇ. ಈಗ ಸುಮ್ಮನೆ ಆಗಲಿಲ್ವಾ ಈ ತಮಿಳ್ನಾಡವರು? ಅವರು DMK ಪಾರ್ಟಿಗೆಲ್ಲ ಒಳಗೆ ಹೋಗಿಲ್ವಾ? ಆ ಥರ ಅವರು ಹೋಗ್ತಾರೆ. ಇವ್ರ ಕೈ ಶುದ್ಧವಾಗಿದೆಯಲ್ಲ ಅಷ್ಟೇ, ಎದ್ರಲ್ಲ, ಮಾಡೇ ಮಾಡ್ತಾರೆ, ಕ್ಲೀನ್ ಮಾಡೇ ಮಾಡ್ತಾರೆ.
ಕ್ಲೀನ್ ಹ್ಯಾಂಡ್
ಇಷ್ಟು ದಿವಸ ಅದು ಕೊಳ್ಳೆ ಹೊಡೆದಿದ್ದೆಲ್ಲ ಲೂಟಿ ಮಾಡಿದೆಲ್ಲ ಆಗೋಯ್ತದು, ಚಾನ್ಸ್ ಅಂತೂ ಇವಾಗೆಲ್ಲ ಇನ್ನು ಮುಂದೆ ಇನ್ನೂ ಇಲ್ಲ. ಹಂಗೆ ಅಂದ್ಕೊಂಡಿರೋದ್ರೆ ಕಷ್ಟ, ಇಷ್ಟೇ ನಿಲ್ಲಿಸ್ಬಿಡ್ಬೇಕು.
ಈಗೆಲ್ಲ ಡಿಮಾನಿಟೈಸೇಷನ್ ಮಾಡಿದ್ರು, ಕರೆನ್ಸಿ ಎಲ್ಲ ಜಾಸ್ತಿ.
ನಮಗೂ ಕಷ್ಟ ಆಯಿತು, ಬಡವರಿಗೆ ತುಂಬ ಕಷ್ಟ ಆಯಿತು. ಬಟ್ ಸ್ವಲ್ಪ ತಡ್ಕೊಂಡಿದ್ದೀವಿ, ತಡ್ಕೊಂಡಿದ್ದಕ್ಕೆ ಈಗ ಚೆನ್ನಾಗಿರೋದು. ಇನ್ನು ಮುಂದೆ ನಮ್ಮ ನಮ್ಮ ಮಕ್ಕಳಿಗೆ ಇವರಿಗೆಲ್ಲ ತುಂಬ ಚೆನ್ನಾಗಾಗತ್ತೆ, ನನ್ನ ಆಸೆ, ನನ್ನ ಅನಿಸಿಕೆ.
ಅಂದರೆ ಕೆಲವೊಬ್ರು ಅಂತಾರೆ ಈ ನೋಟ್ಗಳಿಗೂ ಎಕ್ಸ್ಪೈರಿ ಡೇಟ್ ಕೊಟ್ಬಿಟ್ರೆ ಸರಿ ಹೋಗುತ್ತೆ, ಆಟೋಮೆಟಿಕ್ಕಾಗಿ ಅದೇ ನಿಂತೋಗ್ಬಿಡುತ್ತೆ,
ಒಳ್ಳೇದಲ್ವಾ? ನೀವು if you compare to other countries, if you countries are look doing like this, ಈ ಥರ ಮಾಡ್ತಾಯಿದ್ದಾರೆ ಅಂತಂದರೆ ಇದು ಒಳ್ಳೇದಲ್ವಾ?
ಸ್ಟಾಕ್ ಇಟ್ಕೊಳಕ್ಕಾಗಲ್ಲ.
ಇಟ್ಕೊಳ್ಳೋಕ್ಕಾಗಲ್ಲ, ತಗೊಂಡೋಗಿ ಎಲ್ಲಿ ಮಾಡ್ತೀರಾ ಅದನ್ನು? ಏನು ಮಾಡ್ಕೊಳ್ಳೋಕ್ಕಾಗಲ್ಲ. 5 ವರ್ಷ ಇವಾಗ ಇದು ಏನು ಎಕ್ಸ್ಪೈರಿ ಡೇಟ್ ಆಗಿದ ತಕ್ಷಣ ಮುಗಿದೋಗುತ್ತೆ.
ನಾನು ಶ್ರೀನಿವಾಸ್ ಅಂತ, ಮೈಸೂರಿನವನು.
ಯಾವ ಊರು ಸರ್? ಸರ್, ಇಲ್ಲಿ ಪ್ರತಾಪ್ ಸಿಂಹ ಅವರು MP ಆಗಿದ್ದಾರೆ.
ಹಾಂ,
ಅವರ ಆಡಳಿತ ಹೇಗಿದೆ ಸರ್?
ಚೆನ್ನಾಗಿದೆ. ಅವ್ರ ಡೆವಲಪ್ಮೆಂಟ್ ಎಲ್ಲ ವರ್ಕ್ ಆಗಿದೆಯಲ್ಲ ಅವ್ರ ಟೈಮ್ನಲ್ಲಿ. ಪಕ್ಷ ಮುಖ್ಯ ಅಲ್ಲ, ಮನುಷ್ಯ ಮುಖ್ಯ, ಅವನ ವ್ಯಕ್ತಿತ್ವ ಮುಖ್ಯ, ಅವನು ಜನಕ್ಕೆ ಹೇಗೆ ಸ್ಪಂದಿಸ್ತಾನೆ ಅನ್ನೋದು ಇಂಪಾರ್ಟೆಂಟ್. ಯಾವ ಪಾರ್ಟಿಯಾರು ಆಗಲಿ ಕೆಲಸ ಮಾಡಿದ್ರೆ ಅವ್ರಿಗೆ ನಮ್ಮ ಬೆಂಬಲ. ಕೆಲಸ
ಈ ಕಳೆದ 2 ಟರ್ಮಲ್ಲಿ ಪ್ರತಾಪ್ ಸಿಂಹ ಅವರೇ ಬಂದಿದ್ದಾರೆ.
ಹೌದು,
ಈಗೇನಾದರೂ ವರ್ಚಸ್ಸು ಸ್ವಲ್ಪ ಏನಾದರೂ ಜಾಸ್ತಿ ಆಗಿದೆಯಾ ಅಥವಾ
ಅದೇ ಪ್ರೂಫ್ ಅಲ್ವಾ ಕೆಲಸ ಮಾಡಿದ್ರೆ ಅನ್ನೋದಕ್ಕೆ. ಕೆಲಸ ಮಾಡಿದ್ರೆ ಬರ್ತಾರೆ, ಕೆಲಸ ಮಾಡದೇ they will lose ಅಷ್ಟೇ. ಪಾರ್ಟಿ ಲೆಕ್ಕ ಅಲ್ಲ, ನಮಗೆಲ್ಲರೂ ಬೇಕು. ಜಾತಿ ಕ್ವಶನ್ ಬರಲ್ಲ, ಮನುಷ್ಯ ಮನುಷ್ಯನ ಸಂಬಂಧ, ನಂಬಿಕೆ ಅಷ್ಟೇ ಲೆಕ್ಕ.
ಅದೇ ಎಲ್ಲರನ್ನೂ ಕರ್ಕೊಂಡು ಹೋಗೋಂಥ ವ್ಯಕ್ತಿತ್ವ ಇರೋಂಥ
ಖಂಡಿತ ಬೇಕು, ಎಲ್ಲರನ್ನೂ ಬೇಕು, ಎಲ್ಲರೂ ಎಲ್ಲರಿಗೂ ಬೇಕು. ನಮ್ಮ ದೇಶಕ್ಕೆ ಹಿಂದೂ ಬೇಕು, ಮುಸ್ಲಿಂ ಬೇಕು, ಪಾರ್ಸಿ ಬೇಕು, ಕ್ರಿಶ್ಚಿಯನ್ ಬೇಕು, ಎಲ್ಲ ಬೇಕು. ಎಲ್ಲ ರುಚಿ ಇದ್ದರೆ ತಾನೇ ಒಂದು ಊಟ. ಬರೀ ಒಂದೇ ಥರ ಊಟ ಮಾಡೋಕ್ಕಾಗಲ್ವಲ್ಲ. ಎಲ್ಲರೂ ಬೇಕಾಗತ್ತೆ, ಎಲ್ಲರಿಗೂ ಬೇಕಾಗುತ್ತೆ. ಬಟ್ ಓನ್ಲಿ ಥಿಂಗ್ is ನಂಬಿಕೆ ಇರಬೇಕು, ನಂಬಿಕೆ ಉಳಿಸ್ಕೋಬೇಕು.
ಅಂದರೆ ಕೆಲಸ ಮಾಡ್ತಾರೆ.
ಖಂಡಿತ ಮಾಡ್ತಾರೆ. ಮಾಡಿದ್ರೆ ನೆಕ್ಸ್ಟ್ ಇದ್ದೇ ಇದೆಯಲ್ಲ, there is a change, it is in our hand. ಡೆಮಾಕ್ರಸಿನಲ್ಲಿ ನಮಗೆ ನಾವೇ ಪ್ರಭುಗಳು. ಪ್ರಧಾನಮಂತ್ರಿ ಹೇಳಿದಂಗೆ ಪ್ರಧಾನ ಸೇವಕ ಆಗಿರ್ತಾರೆ. ಎಲ್ಲರಿಗೂ ಆ ಭಾವನೆ ಬರಬೇಕು, ಕೆಲಸ ಮಾಡಬೇಕು.
ಆವಾಗಲೇ ಏನಾಗುತ್ತೆ, ಅವ್ರಿಗೆ ನೆಕ್ಸ್ಟ್ ಜನ ಆಶೀರ್ವಾದ ಮಾಡ್ತಾರೆ, ಮುಂದಕ್ಕೆ ಹೋಗ್ತಾರೆ. ಇಲ್ಲ ಅಂದರೆ ಇದ್ದೇ ಇದೆಯಲ್ಲ the alternative.
ಈಗ ಪ್ರಧಾನಮಂತ್ರಿ ಮೋದಿಯವರಾದ್ಮೇಲೆ ಸೈನ್ಸ್
ಹಾಂ, ಇದೆ, ಖಂಡಿತ ಆಗಿದೆ. ಯಾಕೆ ನಮಗೆ ಇದು ಗೊತ್ತಾಗ್ತಿಲ್ಲ, ರೀಸೆಂಟಾಗಿ ನಮ್ಮ ಚಂದ್ರಯಾನ ಆಗಿದ್ದಾಗಲಿ ಡೆವಲಪ್ಮೆಂಟ್ಗಳಾಗಿದೆಯಲ್ಲ, ಇನ್ಫ್ರಾಸ್ಟ್ರಕ್ಚರು, ದೇವಸ್ಥಾನಗಳು, ಆಲ್ the sites. ರೀಸೆಂಟಾಗಿ ನಿನ್ನೆ ಬೋಯಿಂಗ್ ಒಂದು ಇದು ಬಂತಲ್ಲ, ಬ್ಯಾಂಗ್ಳೂರಿಗೆ ಬಂತಲ್ಲ. ಸೊ ಹಾಗಿದ್ದಾಗ ಡೆವಲಪ್ಮೆಂಟ್ ಆದಾಗ ಮನುಷ್ಯನ ಅವ್ರ ವ್ಯಕ್ತಿತ್ವ ಗೊತ್ತಾಗುತ್ತೆ, ಅವ್ರ ಕಮಿಟ್ಮೆಂಟ್ ಗೊತ್ತಾಗುತ್ತೆ. ಮುಂಚೆ ಏನು ಎಲೆಕ್ಷನ್ ಹೇಳ್ತಾರೆ ಪ್ರಣಾಳಿಕೆಯಲ್ಲಿ, ಅದನ್ನು ತಂದರೆ ಜನ ನಂಬ್ತಾರೆ, ಇಲ್ಲದೇ ಇವನು ಬರೀ ಸುಳ್ಳು ಹೇಳ್ತಾನೆ ಅಂತ ಅವನಿಗೆ ಮನೆ ದಾರಿ ತೋರಿಸ್ತಾರೆ ಅಷ್ಟೇ.
ಕರಪ್ಷನಲ್ಲಿ ಹೇಳ್ಬೇಕಾದ್ರೆ ಈಗ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇತ್ತು ನಮ್ಮ ದೇಶದಲ್ಲಿ. ಈಗ
ಕಂಟ್ರೋಲ್ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ. ಫಾರ್ ಎಕ್ಸಾಂಪಲ್ ನಮ್ಮ ಟ್ಯಾಕ್ಸೇಷನ್ ಲೈನೇ ತೊಗೊಂಡ್ರೆ GST ಬಂದಮೇಲೆ ಕರಪ್ಷನ್ is almost zero. ಮುಂಚೆ ಆದರೆ ಏನು ಬೇಕಾದ್ರೂ ಮಾಡ್ಬೋದಿತ್ತು ಲೋಕಲ್ ಆಫೀಸ್ ಲೆವೆಲಲ್ಲಿ. ಈಗೇನಂತ ಹೇಳಿದ್ರೆ ಈಗ anything nothing can be done, ಎಲ್ಲ ಸಿಸ್ಟಮ್ ಬೇಸ್ಡ್. ಹಾಗೆ ಟ್ಯಾಕ್ಸ್ ಇವೇಷನ್ ನೀವು ನೋಡ್ತಾ ಇದ್ದೀರಿ, GST collection ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ಮುಂಚೆ ಯಾಕೆ ಬರ್ತಾ ಇರಲಿಲ್ಲ? That is the reason, that is the proof. ಹಿಂದೆ ಏನಾಗ್ತಿತ್ತು, ಈಗೇನಾಗಿದೆ, ಇದೇ ಕಂಟಿನ್ಯೂ ಆದರೆ ಏನು ಮುಂದಕ್ಕೆ ಏನಾಗುತ್ತೆ ಅಂತ ಟ್ರಾನ್ಸ್ಪರೆನ್ಸಿ ಬರ್ತಾಯಿದೆ ಈಗ.
ಈ ಟ್ರಾನ್ಸ್ಪೋರ್ಟೇಷನು ಮತ್ತು ಡಿಫೆನ್ಸು ಇದನ್ನೆಲ್ಲ ನೋಡಿದ್ರೆ
ಚೆನ್ನಾಗಿದೆ, ಖಂಡಿತ ಚೆನ್ನಾಗಾಗಿದೆ. ಮುಂಚೆ ಅದರಲ್ಲೆಲ್ಲ ಇದೇ ಅಕ್ಸೆಸಿಬಿಲಿಟಿನೇ ಇರಲಿಲ್ಲವಲ್ಲ, ರೋಡೇ ಚೆನ್ನಾಗಿರ್ತಿರಲಿಲ್ಲ. ಅಲ್ಲಿ ಏನಾರು ಒಂದು ಬಾರ್ಡ್ರ್ ಏನಾರು ಪ್ರಾಬ್ಲಮ್ ಆದರೆ ಇಲ್ಲಿಂದ ಅಲ್ಲಿ ರೀಚೇ ಆಗ್ತಿರಲಿಲ್ಲ, ಅಷ್ಟರೊಳಗೆಲ್ಲ ಮುಗಿದೋಗಿರೋದು. ಈಗ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಮಾಡಿರೋದ್ರಿಂದ they can reach fast and in time. So ಹಾಗಾಗಿ ಆಲ್ರೌಂಡ್ ಡೆವಲಪ್ಮೆಂಟ್ ಆದರೆ ಮಾತ್ರ ಒಂದು ದೇಶ ಮುಂದಕ್ಕೆ ಹೋಗುತ್ತೆ. ಪ್ಲಸ್ ಇನ್ನೊಂದು ಏನಂದರೆ, ನೀವೇ ಗಮನಿಸ್ಬೋದು, ನಮ್ಮ ಭಾರತೀಯರಿಗಿರೋ ಹೊರಗಡೆ ಎಷ್ಟು ವ್ಯಾಲ್ಯೂ ಜಾಸ್ತಿ ಆಗ್ತಾಯಿದೆ ಅಂತ ಹೊರಗಡೆಯಲ್ಲಿರೋರನ್ನ ಹೇಳ್ತಾ ಇದ್ದಾರೆ. ನಾವು we are being recognised. Best example Ukraine. ಒಂದು ಬಾವುಟ ಹೇಳಿ, ಬಾವುಟ ತೋರಿಸಿ, ಸೀಸ್ ಫೈರ್ ಮಾಡಿಸಿ ಅಲ್ಲಿಂದ ಹೊರಗಡೆ ಸೇಫಾಗಿ ಬಂದರು. That itself is a proof where we stand in global map. ಹಾಗಾಗಿ ಕೆಲಸ only the work speaks, not the man. ನಮ್ಮಲ್ಲಿ ಹೇಳ್ತಾರೆ, your account should speak not you ಅಂತ ಹೇಳ್ತಾರೆ. ಹಾಗಿರಬೇಕು.
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಳಬೇಕು ಅಂದರೆ ಮೋದಿಯವರು ನಮಗೆ ಕಳೆದ ಕೆಲವೊಂದು ಪ್ರಧಾನಮಂತ್ರಿಗಳಿಗಿಂತ
ಖಂಡಿತ ಖಂಡಿತ ನಿಮಗೆ ಗೊತ್ತಾಗುತ್ತೆ.
ರಿಲೇಷನ್ಶಿಪ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಖಂಡಿತ ಇದೆ. ನಮಗಲ್ಲಿ ನಮ್ಮನ್ನು ರಿಸೀವ್ ಮಾಡಿ ಮಾತಾಡ್ತಾರಲ್ಲ, ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ, ನಮ್ಮ ವರ್ಡ್ಗೊಂದು ವೆಯ್ಟ್ ಇದೆಯಲ್ಲ, that itself is a proof. ಮುಂಚೆ ಏನಾಗ್ತಿತ್ತು, ನಮ್ಮಲ್ಲಿ 10 11 1 1 ಆಗ್ತಿದ್ವಿ. ಈಗ 1 out of 10 ಹಾಗೆ ನಮ್ಮ ಫಾರಿನ್ ಪಾಲಿಸಿ ತುಂಬ ಚೆನ್ನಾಗಿದೆ. ನಿಮಗೆ ಗೊತ್ತಾಗ್ತಾ ಇದೆ, ಅಮೇರಿಕನೂ ನಮ್ಮನ್ನು ಇದು ಮಾಡುತ್ತೆ, they will ನಮ್ಮನ್ನು ಗೌರವ ಕೊಡುತ್ತೆ ನಮ್ಮ ಮಾತಿಗೆ. Any country, even Arabian countries, Israel, everybody, Russia ಅಂದ್ಬಿಡಿ old friend, they continue to be there. ಎಲ್ಲರ ಜೊತೆ ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿದೆ. ಅದಕ್ಕೋಸ್ಕರನೇ ನಮ್ಮ ಮಾತಿಗೆ ಬೆಲೆ ಇದೆ ಎಲ್ಲ ಕಡೆನೂ. ನಮ್ಮಲ್ಲಿ ಹೊರಗಡೆ ಏನು ಎಲ್ಲ ಹಿಡ್ದಾರೆ ಅವ್ರಿಗೂ ನಮ್ಮ ಕಡೆಯಿಂದ ವ್ಯಾಲ್ಯೂ ಸಿಗ್ತಾಯಿದೆ. ನೀವು ಹೊರಗಡೆ ಮೋದಿ ಹೋದಾಗ ಅವ್ರು ಮಾತಾಡೋದು ಎಷ್ಟು ಚೆನ್ನಾಗಿರುತ್ತೆ ರೆಸ್ಪಾನ್ಸ್ ನೋಡಿ, ಇಂಟರ್ವ್ಯೂಸ್ ನೋಡಿ ಹೇಗಿದೆ. ಲಂಡನ್ನಲ್ಲಾಗಲಿ ಅಲ್ಲಿ ಅಮೇರಿಕಕ್ಕಾಗಲಿ ಹೋದಾಗ ಎಷ್ಟು ಚೆನ್ನಾಗಿ ಅವ್ರಿಗೆ ರೆಸ್ಪಾನ್ಸ್ ಇತ್ತು. ಆ್ಯಂಡ್ ಅದರಿಂದ ನಮ್ಗೆ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆಯಲ್ಲ ಹೊರಗಡೆಯಿಂದ ಭಾರತಕ್ಕೆ ಇನ್ವೆಸ್ಟ್ಮೆಂಟ್ ಬರ್ತಾಯಿದೆ. ಜನ ನಮಗೆ ವಾಪಸ್ ನಮಗೆ ದುಡ್ಡು ಕಳಿಸ್ತಾ ಇದ್ದಾರೆ. ಮುಂಚೆ ಎಲ್ಲಿ ಇಂಡಿಯಾದಲ್ಲಿ ಸೇಫೇ ಇಲ್ಲ ಮನಿ, ದುಡ್ಡಿಗೆ ಇದೆ ಇದೆ ಇಲ್ಲ ಏನು ಸೇಫ್ಟಿ ಇಲ್ಲ ಅಂತಿದ್ರು. ಈಗ ಸೇಫ್ಟಿ ಇದೆ, ಅದಕ್ಕೆ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ.
ಡಿಮಾನಿಟೈಸೇಷನ್ ಏನಾದರೂ ತೊಂದರೆ ಆಯ್ತು ಸರ್?
ಖಂಡಿತ ಸರಿ ಹೋಯಿತು, ಖಂಡಿತ ಸರಿ ಹೋಯಿತು. ಒಂದ್ಸಲ ರಿವ್ಯೂ ಆಯಿತು, ಈಗ ಓವರ್ ಆಯಿಲ್ ಥರ ಒಂದ್ಸಲ ಎಲ್ಲ ದುಡ್ಡು ವಾಪಸ್ ಬಂದು ಆಚೆ ಹೋಯಿತು. <laughs> ಮುಂಚೆ ಲೆಕ್ಕ ಇರಲಿಲ್ಲ, ಈಗೊಂದು ಅಂದಾಜು ಸಿಕ್ತು ಎಷ್ಟು ದುಡ್ಡು ಜನದ ಹತ್ರ ಹಾಗೇ ಉಳ್ಕೊಂಡಿದೆ ಅಂತ. ಈಗ ಬಂತು, ಈಗ ಜನಕ್ಕೂ ಭಯ, ಸ್ಟೋರ್ ಮಾಡಲ್ಲ. ಇನ್ನೂ ಒಂದು ಮಾಡಬೇಕು, ಚೆನ್ನಾಗಿಲ್ಲ ಟೆಕ್ನಾಲಜಿ ಹೇಗಿದೆ ಗೊತ್ತಿಲ್ಲ. ಒಂದು ಸ್ವಲ್ಪ ದಿನ ಆದಮೇಲೆ ದುಡ್ಡು currency should become white sheet, so they will not hoard. ಜನ ಕೂಡ ಹಾಕಲ್ಲ. ಲೋಯರ್ ಡೆನಾಮಿನೇಷನ್ ಇರಬೇಕು, ಹೈಯರ್ ಡಿನಾಮಿನೇಷನ್ ಬರಬಾರ್ದು. ಒಂದು ಸೇರ್ ಒಂದು 2-3 ವರ್ಷ ಆದ ತಕ್ಷಣ ನೋಟ್ನ ಹಾಗೆ ಮೆಡಿಕಲ್ಗೆ ಎಕ್ಸ್ಪೈರಿ ಡೇ ಇರುತ್ತಲ್ಲ, you should become white sheet. ನೀವು ಒಂದು 6 ತಿಂಗಳು ಮುಂಚೆ ಎಕ್ಸ್ಚೇಂಜ್ ಮಾಡ್ಕೊ, ಬ್ಯಾಂಕ್ ಹೋಗಲೇಬೇಕು, ಎಕ್ಸ್ಚೇಂಜ್ ಥ್ರೂ ಬ್ಯಾಂಕ್ ಓನ್ಲಿ ಅಂತ ಮಾಡಿದ್ರೆ ಯಾರೂ ಅದನ್ನ ಸ್ಟೋರ್ ಮಾಡಲ್ಲ.
ತುಂಬ ಒಳ್ಳೆ ಇನ್ಫಾರ್ಮೇಷನ್ ಇದೆ, expiry date for the currency.
<laughs> Yes yes, it should happen, it should happen so that they ನಿನ್ನ ಪ್ರಿಂಟಿಂಗ್ನಲ್ಲಿ ಹಾಗೆ ಮಾಡಬೇಕು. 3 ವರ್ಷ ಆದ ತಕ್ಷಣ ಈಗ ನಿಮಗೆಲ್ಲ ಇದರಲ್ಲೆಲ್ಲ ಕೊಡ್ತಾರಲ್ಲ, ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ಲಲ್ಲಿ ಕೊಡ್ತಾರೆ, ಕೆಲವು ಸ್ಟೋರ್ಗಳಲ್ಲಿ ಕೊಡ್ತಾರಲ್ಲ, ಸ್ವಲ್ಪ ದಿನ ಅಂದ್ರೆ ವೈಟ್ ಶೀಟ್ ಆಗ್ಬಿಡುತ್ತಲ್ಲ. You make the currency like that only. ಅದು ಮುಂಚೆ ಹೇಳ್ತಾ ಇರಲ್ಲ, ಚಿಪ್ ಹಾಕಿ ಎಲ್ಲಿದೆ ಗೊತ್ತಾ ಡಿಟೆಕ್ಟ್ ಮಾಡ್ಬೋದು ಅಂತ, ಅದು ಮಾಡ್ಬೋದು.
ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಮತ್ತು ರಾಮನ ಪ್ರಾಣ ಪ್ರತಿಷ್ಠಾಪನೆ ನಾಳೆ, ಹೇಗನ್ಸುತ್ತೆ?
ನಾಳೆ ಇದೆ. ಖಂಡಿತ ಒಳ್ಳೆಯದು. ನಮ್ಮ ಗತವೈಭವ ವಾಪಸ್ ಬರ್ತಾಯಿದೆ. 500 ವರ್ಷದ್ದು ಡಿಸ್ಪ್ಯೂಟ್ ಅಂತ ಹೇಳಿದ್ರೆ 500 ವರ್ಷದಿಂದ ಏನು ಕಷ್ಟಪಡ್ಕೊಂಡು ಬಂದಿದ್ದು ಅವ್ರದ್ದೆಲ್ಲ ಕನಸಾಗ್ತಾಯಿದೆ ನಾಳೆ.
ಮತ್ತೆ
ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಪಾಪ ಅವ್ರ ಜೀವ ಮಠ ಮನೆ ಮಠ ಎಲ್ಲ ಕಳ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಒಂದು ಬೆಲೆ ಕೊಟ್ಟಂಗೆ ಆಯಿತು. ಸ್ವತಂತ್ರ ಬಂದಿರೋದು ಆ್ಯಕ್ಚುಲಿ ಏನು ಅಂತ ನನ್ನ ಲೆಕ್ಕದಲ್ಲಿ ಬಂದಿರೋದು ರಾಜಕಾರಣಿಗಳು ಮಾತ್ರ ಸ್ವತಂತ್ರ ಬಂದಿರೋದು, ಸಾಮಾನ್ಯ ಜನರು ಬಂದಿಲ್ಲ ಸ್ವತಂತ್ರ. ಎಲ್ಲಿದೆ ಸ್ವತಂತ್ರ? ನಾವು ಮತ್ತೆ ಅವ್ರ ಕೈಲೇ you are been ಏನು ಹೇಳ್ತಾರೆ ಟಾಯ್ಸ್.
ಮತ್ತೆ ಹೋರಾಟ ಮಾಡಬೇಕಾಗುತ್ತೆ.
ಮತ್ತೆ ಹೋರಾಟ ಮಾಡಬೇಕು.
ನಾನೇನು ಹೇಳ್ತೀನಿ ಅಂದರೆ, ಎಲೆಕ್ಷನ್ ಹೇಗೆ ನಿಮಗೆ ಪವರ್ ಇದೆ ಜನಕ್ಕೆ, ವಾಪಸ್ ಕರೆಸ್ಕೊಳ್ಳೋಕ್ಕೂ ಒಂದು ಪವರ್ ಬೇಕು. ಎಲೆಕ್ಷನ್ಗೆ ಹೇಗಿದೆ ಅಂತ ರಿಜೆಕ್ಷನ್ಗೂ ಒಂದು ಪವರ್ ಬೇಕು. ರೆಫರೆಂಡಮ್ ಮಾಡಿಬಿಟ್ಟು ಮಾಡಬಾರ್ದಲ್ಲ, ಆಗಲೇ ಆಟೋಮೆಟಿಕ್ಕಾಗಿ ಆಗಬೇಕು. ಪ್ರತಿ ವರ್ಷ ನಮ್ಮಲ್ಲಿ ಹೇಗೆ ರಿನ್ಯೂವಲ್ ಅಂತ ಮಾಡಿಸ್ತೀವಿ, ಇವರು ಮೆಂಬರ್ಶಿಪ್ ರಿನ್ಯೂವಲ್ ಮಾಡೋಂಗೆ ಇರಬೇಕು. ಬೇಡ ಅಂದ್ರೆ ವಾಪಸ್ ಕರೆಸ್ಕೋಬೇಕು ಅವ್ರಿಗೆ,
ಎಂಟ್ರೆನ್ಸ್ ಟೆಸ್ಟ್ ಕೊಡ್ಬೇಕು ಅವ್ರಿಗೆ ಮತ್ತೆ.
ಕೊಡಬೇಕು ಅವ್ರಿಗೆ. ಅವ್ರು they should be update. ಹೌದು, ಅವ್ನು ನಮ್ಮ ಪರೀಕ್ಷೆಲಿ ಪಾಸ್ ಆಗಿದ್ದಾರೆ ನೋಡ್ಬೇಕು ತಾನೇ. ಬರೀ ಒಂದು ವರ್ಷ ಒಂದ್ಸಲ ಮಾಡಿಬಿಟ್ಟು 5 ವರ್ಷ ಕೂತ್ಬಿಟ್ರೆ 5 ವರ್ಷ ಏನು ಬೇಕಾದ್ರೂ ಮಾಡ್ಬೋದಲ್ವ? ಹಂಗಲ್ಲ, ಪ್ರತಿ ವರ್ಷ ಟೆಸ್ಟ್ ಆಗಬೇಕು. ಅಥವಾ ಒಂದು ವರ್ಷಕ್ಕೊಂದು ಇದೆ ಎಲೆಕ್ಷನ್ ಮಾಡಿ.
ಈಗ ಪ್ರಪಂಚದಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡಿದ್ರೆ ಅಮೇರಿಕ ದೊಡ್ಡಣ್ಣ ಅಂತ ಹೇಳ್ತಾರೆ. ಈಗ ಏನಾದರೂ ಮೋದಿ ಅವರು ಮತ್ತೆ ಹಂಗೆ ಕಂಟಿನ್ಯೂ ಆದರೆ
ಖಂಡಿತ ಇಲ್ಲ, ದೊಡ್ಡಣ್ಣ ಇಲ್ಲ, ದೊಡ್ಡಣ್ಣ ಈಗ ಬಗ್ಗಬೇಕು. ಈಗ ಮರ ಬಂದರೆ ದೊಡ್ಡ ಮರ ಬಿದ್ದು ಹೋಗುತ್ತೆ. ಗರಿಕೆ ಹುಲ್ಲು, ನಾವು ಗರಿಕೆ ಹುಲ್ಲಿದ್ದಂಗೆ ಬಗ್ತೀವಿ ಹೊರತು ಬೀಳಲ್ಲ, ದೊಡ್ಡ ಮರ ಬಿದ್ದು ಹೋಗುತ್ತೆ. ಅಮೇರಿಕಾನೂ ಅಷ್ಟೇ. ಇನ್ನೂ ಒಂದು, India is the largest consumer state for any country. ಯಾವುದೇ ಪ್ರಾಡಕ್ಟ್ ಲಾಂಚ್ ಆದರೂ ಇಂಡಿಯಾ ಮಾರ್ಕೆಟ್ ಇಲ್ಲದೆ ಉದ್ಧಾರ ಆಗಲ್ಲ. ಸೊ ಹಾಗಿದ್ದಾಗ they have to bow before India, ಆಗಲೇಬೇಕು, ಹಾಗೆ ಆಗುತ್ತೆ.
ದುಡ್ಡು ಖರ್ಚು ಮಾಡೋರೆ ನಾವು ಅಂತಾರೆ.
ನಮ್ಮಿಂದ ದುಡ್ಡು ಹೋದ ತಾನೆ ಅವ್ರ ಬಳಿ ಮಾಡೋದು. ಜನ ಮೆಟೀರಿಯಲ್ ನಮ್ಮದು, ನಮ್ಮ ಜನ ಅಲ್ಲಿ ಕೂತು ಅವರೇ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಾಫ್ಟ್ವೇರ್ನಾಗೆಲ್ಲ ಆಚೆ ಬಂದುಬಿಟ್ರೆ ಅಮೆರಿಕನ್ ಎಕಾನಮಿ will collapse. ಅವ್ರಲ್ಲಿ ಕೆಲಸ ಮಾಡೋಕ್ಕೆ ಯಾರು ತಯಾರಾಗಿಲ್ಲ. ಅದಕ್ಕೋಸ್ಕರ ಇಂಡಿಯನ್ ಹೈರ್ ಮಾಡೋದು. We are the cheapest labours ಇಂಡಿಯಾಯಿಂದ ಹೋಗೋದು. ಅದೇ ನಮ್ಮನ್ನು ಹೋಗಿ ಅವನ್ನ ಲೋಕಲ್ನವ್ನು ಕೇಳಿದ್ರೆ ಇವನೇನು ಕೇಳ್ತಾರೆ, 10 ಟೈಮ್ ಜಾಸ್ತಿ ಕೇಳ್ತಾರೆ ಅವರು. ಅವ್ರನ್ನ ಅದು ಅಫೋರ್ಡ್ ಮಾಡ್ಕೊಂಡ್ರೆ ನಮ್ಮನ್ನು ಹೈರ್ ಮಾಡ್ತೀರ. ನಾವೆಲ್ಲ ನಮ್ಮ ಹುಡುಗರೆಲ್ಲ ವಾಪಸ್ ಬಂದುಬಿಟ್ರೆ any economy in the world will collapse.